ಎಲ್ಲರಿಗೂ ನಮಸ್ಕಾರ. Khatu shyam ದೇವಸ್ಥಾನ, ಬನ್ನೇರುಘಟ್ಟ, ಬ್ಯಾಂಗ್ಳೂರ್. ರಾಜಸ್ಥಾನದಲ್ಲಿ ಖಾಟು ಶ್ಯಾಮ್ ದೇವಸ್ಥಾನ ಪ್ರಸಿದ್ಧವಾಗಿದೆ. ದಕ್ಷಿಣ ಭಾರತದಲ್ಲೂ ಕೂಡ ಇರುವ ಖಾಟು ಶ್ಯಾಮ್ ದೇವಸ್ಥಾನ ಪ್ರಸಿದ್ಧವಾಗಿದ್ದು ಸುಂದರ ರೂಪವಾಗಿದೆ. ಇರುವಂತಹ ಸ್ಥಳ ರಾಷ್ಟ್ರೀಯ ಉದ್ಯಾನವನ ರಸ್ತೆ, ಗೋಶಾಲೆ ಪಕ್ಕ, ಬನ್ನೇರುಘಟ್ಟ. ಇಲ್ಲಿ ದರ್ಶನದ ಸಮಯ ಬೆಳಗ್ಗೆ ಎಂಟು ಹದಿನೈದರಿಂದ ಒಂದು ಮೂವತ್ತರ ತನಕ, ಸಂಜೆ ಮೂರು ಹದಿನೈದರಿಂದ ಒಂಬತ್ತು ಗಂಟೆ ತನಕ. ಮಹಾಭಾರತದ ವೀರ ಬಾರ್ಬರಿಕನಿಗೆ ಅಥವಾ ಖಾಟು ಶ್ಯಾಮ್ಗೆ ಸಮರ್ಪಿತವಾಗಿದೆ. ಭಗವಾನ್ ಕೃಷ್ಣನ ರೂಪವೆಂದು ಇವರನ್ನು ಪೂಜಿಸಲಾಗುತ್ತದೆ. ದೇವಾಲಯದ ಆವರಣದಲ್ಲಿ ಗೋಶಾಲೆ ಇದೆ. ಭಕ್ತರಿಗಾಗಿ ವಿಶೇಷ ವಿಶೇಷವಾದ ಪಾರ್ಕಿಂಗ್, ಶುಚಿಯಾದ ಅತಿಥಿ ಗೃಹದ ವ್ಯವಸ್ಥೆ ಕೂಡ ಇದೆ. ಪ್ರತಿ ಏಕಾದಶಿಯಂದು ವಿಶೇಷ ಪೂಜೆ, ಭಜನೆಗಳು ನಡೆಯುತ್ತವೆ. ಅತ್ಯುತ್ತಮವಾದ ಸಾರಿಗೆ ವ್ಯವಸ್ಥೆ ಕೂಡ ಇದೆ ಇಲ್ಲಿಗೆ ತಲುಪಲು. ಗರ್ಭಗುಡಿಯಲ್ಲಿ ರಾಜಸ್ಥಾನದ ಶೈಲಿಯಲ್ಲಿ ಅಲಂಕೃತಗೊಂಡ ಸುಂದರ ಮೂರ್ತಿ ಇದೆ. ಮುಖ್ಯ ಮೂರ್ತಿಯ ಜೊತೆ ಭಗವಾನ್ ಗಣೇಶ, ಹನುಮಂತ, ವೆಂಕಟೇಶ್ವರ ಸ್ವಾಮಿಯ ವಿಗ್ರಹಗಳು ಕೂಡ ಇವೆ. ದೇವಾಲಯದ ಆವರಣದಲ್ಲಿ ಪಕ್ಕದಲ್ಲಿ ಗೋಶಾಲೆ ಇದೆ. ಭಕ್ತರು ಹಸುಗಳಿಗೆ ಆಹಾರ ನೀಡಬಹುದು. ದೇವಾಲಯ ಅತ್ಯಂತ ಸುಂದರವಾಗಿ ಮತ್ತು ಸ್ವಚ್ಛವಾಗಿ ಇಲ್ಲಿ ಕಾಣಿಸುತ್ತದೆ. ಒಂದು ದಿನದ ಪ್ರವಾಸಕ್ಕೆ ಹೇಳಿ ಮಾಡಿಸಿದಂತಹ ಸ್ಥಳ ಇದು. ಇದರ ಜೊತೆಗೆ ನಾವು ಆಶಾಪುರಿ ದೇವಸ್ಥಾನ ಅಲ್ಲೇ ಹತ್ತಿರದಲ್ಲೇ ಬರುತ್ತದೆ. ಆಶಾಪುರಿ ದೇವಸ್ಥಾನ ಅತ್ಯಂತ ಸುಂದರವಾದಂತಹ ಒಂದು ದೇವಸ್ಥಾನ. ಜೊತೆಗೆ ಬೆಳಗಿನ ಉಪಹಾರ, ಕಾಫಿ, ಟೀ ಮತ್ತು ಮಧ್ಯಾಹ್ನದ ಊಟ ಮತ್ತು ಸಂಜೆಯ ಊಟ, ಕಾಫಿ ಎಲ್ಲವೂ ಕೂಡ ಅಲ್ಲಿ ಭಕ್ತರಿಗೆ ಉಚಿತವಾಗಿ ಏರ್ಪಡಿಸಿದ್ದಾರೆ. ಅದನ್ನು ಕೂಡ ನಾವು ನೋಡ್ಕೊಂಡು ಮತ್ತೊಂದು ದೇವಸ್ಥಾನಕ್ಕೆ ನಾವು ಬರಬಹುದು. ಅದು ಚಂಪಕ ರಾಮ ದೇವಸ್ಥಾನ. ಇಲ್ಲೂ ಕೂಡ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇರುತ್ತದೆ. ಅಲ್ಲಿ ಕೂಡ ಭಕ್ತಾದಿಗಳು ಊಟ ಉಪಚಾರವನ್ನ ಮುಗಿಸ್ಕೊಂಡು ಹೋಗ್ಬೋದು. ಜೊತೆಗೆ ಮತ್ತೊಂದು ಸ್ಥಳವೆಂದರೆ Bannerghatta national park. Bannerghatta national park ಅನ್ನು ಕೂಡ ನಾವು ಒಂದು ದಿನದ ಪ್ರವಾಸದಲ್ಲಿ ನೋಡಬಹುದು. ಇಲ್ಲೂ ಕೂಡ ಆ ಆ ಒಂದು ಅದ್ಭುತವಾದಂತಹ ಒಂದು ಅರಣ್ಯ ಪ್ರದೇಶ ಕೂಡ ಇರೋದ್ರಿಂದ ಮತ್ತೆ ಪ್ರಾಣಿ ಪಕ್ಷಿಗಳು ಕೂಡ ಇರೋದ್ರಿಂದ ನಾವು ಅದನ್ನ ಆ, ಬಹಳ ಚೆನ್ನಾಗಿ ಎಂಜಾಯ್ ಮಾಡಬಹುದು. ಈ ಇಷ್ಟು ಸ್ಥಳಗಳನ್ನ ಖಾಟು ಶ್ಯಾಮ್ ದೇವಸ್ಥಾನ ಮತ್ತು ಆಶಾಪುರಿ ದೇವಸ್ಥಾನ, ಚಂಪಕರಾಯ ಸ್ವಾಮಿ ದೇವಸ್ಥಾನ ಮತ್ತೆ ನ್ಯಾಷನಲ್ ಪಾರ್ಕ್, ಬನ್ನೇರುಘಟ್ಟದ ನ್ಯಾಷನಲ್ ಪಾರ್ಕ್ ಅನ್ನು ಕೂಡ ನಾವು ನೋಡ್ಬೋದು. ಈ ರೀತಿ ಒಂದು ದಿನದ ಪ್ರವಾಸಕ್ಕೆ ಇಷ್ಟು ಜಾಗಗಳನ್ನು ನೋಡ್ಕೊಂಡು ನಾವು ಆನಂದ ಪಡಬಹುದು. ಮತ್ತೆ ಊಟ ಉಪಚಾರಗಳೆಲ್ಲನೂ ಕೂಡ ನಿಮ್ಗೆ ದೇವಸ್ಥಾನಗಳಲ್ಲೇ ಆಗೋದರಿಂದ ಅದು ಕೂಡ ನಿಮ್ಗೆ ಅಷ್ಟೊಂದು ಹ್ಮ್ ಬೇರೆ ವೆಚ್ಚ ಬರೋದಿಲ್ಲ. ಜೊತೆಗೆ ಸಾರಿಗೆ ಸಂಪರ್ಕ ಬಹಳಷ್ಟು ಚೆನ್ನಾಗಿದೆ. ಖಾಸಗಿ ವಾಹನಗಳಾದ್ರೂ ಹೋಗ್ಬೋದು ಅಥವಾ ಬಿ ಎಂ ಟಿ ಸಿ ಬಸ್ಗಳ ಒಂದು ಸೌಕರ್ಯ, ಅದ್ಭುತವಾದಂತಹ ಒಂದು ಸೌಕರ್ಯ ಕೂಡ ಇದೆ. ಇಲ್ಲಿ ನಾವು ಖಾಟು ಶ್ಯಾಮ್ ದೇವಸ್ಥಾನದ ಒಳಾಂಗಣದಲ್ಲಿ ನಾವು ನೋಡ್ತಾ ಇದ್ವಿ. ಅತ್ಯಂತ ವಿಶಾಲವಾದಂತಹ ಒಂದು ದೇವಸ್ಥಾನ. ಆ ದೇವಸ್ಥಾನಕ್ಕೆ ಸೇರಿದಂತೆ ಇಲ್ಲಿ ಗರ್ಭಗುಡಿ ಕೂಡ ಕೂಡ ಇದೆ.
Khatu shyam ದೇವರ ಒಂದು ದರ್ಶನವನ್ನು ಕೂಡ ನಾವಿಲ್ಲಿ ಮಾಡಬಹುದು. ರಾಜಸ್ಥಾನದ ಶೈಲಿಯಲ್ಲಿ ಈ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಆ ಜೊತೆಗೆ ಇಲ್ಲಿ ಖಾಟು ಶ್ಯಾಮ್ ಮೂರ್ತಿಯು ಕೂಡ ರಾಜಸ್ಥಾನದ ಒಂದು ವಿಶಿಷ್ಟವಾದ ರೀತಿಯಲ್ಲಿ ಇಲ್ಲಿ ಅಲಂಕಾರ ಮತ್ತು ವಿಗ್ರಹ ಕೂಡ ಇದೆ. ಇದು ಹೊರಗಿನಿಂದ ನಾವು ನೋಡ್ತಾ ಇರುವಂತಹ ಖಾಟು ಶ್ಯಾಮ್ ದೇವಸ್ಥಾನ ಅತ್ಯಂತ ವಿಶಾಲವಾದಂತಹ ಒಂದು ಜಾಗ ಕೂಡ ಅಲ್ಲಿ ಇದೆ. ಪಾರ್ಕಿಂಗ್ ವ್ಯವಸ್ಥೆನೂ ಕೂಡ ಇದೆ. ಮತ್ತೆ ಅಲ್ಲಲ್ಲಿ ಕುತ್ಕೊಂಡು ವಿಶ್ರಾಂತಿಯನ್ನು ಕೂಡ ನಾವು ಪಡ್ಕೊಳ್ಬಹುದು. ಮತ್ತೆ ಪ್ರಶಾಂತತೆಯಿಂದ ಇರುವಂತಹ ಒಂದು ಸ್ಥಳ ಇದು. ಖಂಡಿತ ನಾವು ಈ ದೇವಸ್ಥಾನಗಳಿಗೆ ಭೇಟಿ ಕೊಡಬಹುದು. ಬಿಲ್ವಪತ್ರೆ ಮರ ಇದೆ, ಸುತ್ತಲೂ ಕೂಡ ಒಂದು ಸುಂದರವಾದಂತಹ ಒಂದು ಉದ್ಯಾನವನವನ್ನು ಕೂಡ ನಾವಿಲ್ಲಿ ವೀಕ್ಷಣೆ ಮಾಡಬಹುದು. ಆ ಜೊತೆಗೆ ಪ್ರತಿಯೊಂದು ರೀತಿಯಲ್ಲೂ ಕೂಡ ನಾವು ಇಷ್ಟೆಲ್ಲ ದೇವಸ್ಥಾನಗಳನ್ನ ಒಂದು ದಿನದ ಪ್ರವಾಸದಲ್ಲಿ ನಾವು ಒಂದು ಪ್ಲಾನ್ ಮಾಡ್ಕೊಂಡು ಹೋದಾಗ ನಾವು ನೋಡ್ಕೊಂಡು ಬರ್ಬೋದು. ಈ ದೇವಸ್ಥಾನಗಳ ಬಗ್ಗೆ ನಾವು ಕೊಟ್ಟಿರುವಂತಹ ಒಂದು ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ದೇವಸ್ಥಾನ ಕೂಡ, ಖಾಟು ಶ್ಯಾಮ್ ದೇವಸ್ಥಾನ ಕೂಡ ಅತ್ಯಂತ ವಿಶಿಷ್ಟವಾದ ರೀತಿಯ ಒಂದು ರಚನೆಯಾಗಿದೆ. ಮನಸ್ಸಿಗೆ ತುಂಬಾ ಶಾಂತತೆ, ಪ್ರಶಾಂತತೆಯನ್ನ ಉಂಟು ಮಾಡುವಂತಹ ಒಂದು ಜಾಗ. ಇಲ್ಲಿ ಹತ್ಕೊಂಡು ಹೋಗಕ್ಕೆ ಮತ್ತೆ ಊಟದ ವ್ಯವಸ್ಥೆನೂ ಕೂಡ ವಿಶೇಷ ಸಂದರ್ಭಗಳಲ್ಲಿ ಭಕ್ತರಿಗೆ ಊಟದ ವ್ಯವಸ್ಥೆನೂ ಕೂಡ ಇಲ್ಲಿ ಮಾಡಲಾಗುತ್ತದೆ. ಆ ಸುತ್ತಲಿರುವಂತಹ ಉದ್ಯಾನವನ ವನವು ಕೂಡ ನಮ್ಗೆ ಕಣ್ಮನವನ್ನ ಸೆಳೆಯುವಂತಹ ಒಂದು ದೃಶ್ಯವನ್ನ ನೀಡುತ್ತದೆ. ಆ ಗೋಶಾಲೆಯು ಕೂಡ ಅಷ್ಟೇ, ಗೋವುಗಳ ಒಂದು ವಿಶೇಷ ಒಂದು ಮುತುವರ್ಜಿ ವಹಿಸಿ ಅವರು ನೋಡ್ಕೊಳ್ತಾ ಇರೋದು ಕೂಡ ನಾವು ನೋಡ್ಬೋದು. ಇಷ್ಟೆಲ್ಲ ಪ್ರದೇಶಗಳು, ಇಷ್ಟೆಲ್ಲ ದೇವಸ್ಥಾನಗಳು ಇರುವಂತಹ ಬನ್ನೇರುಘಟ್ಟ ಪ್ರದೇಶವನ್ನ ನಾವು ಖಂಡಿತ ಇಷ್ಟು ದೇವಸ್ಥಾನಗಳನ್ನ ನಾವು ನೋಡ್ಕೊಂಡು ಒಂದು ದಿನವನ್ನ ಆರಾಮದಾಯಕವಾಗಿ ಅತ್ಯಂತ ಸುಂದರ ದಿನವನ್ನಾಗಿ ನಾವು ಕಳೆಯಬಹುದು. ಖಂಡಿತ ಇಷ್ಟು ದೇವಸ್ಥಾನಗಳಿಗೆ ನೀವು ಒಮ್ಮೆ ಭೇಟಿ ಕೊಡಿ. ಆವಾಗ ನಿಮ್ಗೆ ಕೂಡ ಅದು ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಖಾಟು ಶ್ಯಾಮ್ ಟೆಂಪಲ್ ಹತ್ರ ಇದೆ, ಮತ್ತೆ ಆಶಾಪುರಿ ದೇವಸ್ಥಾನ ಕೂಡ ಹತ್ರದಲ್ಲೇ ಇದೆ, ಮತ್ತೆ ಚಂಪಕಧಾಮ ದೇವಸ್ಥಾನ ಕೂಡ ಹತ್ರದಲ್ಲೇ ಇದೆ, ಹಾಗಾಗಿ ನ್ಯಾಷನಲ್ ಪಾರ್ಕ್ ಕೂಡ ನಿಮ್ಗೆ ಹತ್ರನೇ ಇದೆ. ಇಷ್ಟು ಸ್ಥಳಗಳನ್ನ ನೀವು ವೀಕ್ಷಣೆ ಮಾಡಬಹುದು. ನಮಸ್ಕಾರ.